ಕಟ್ ಮಾಡಿ ಮೇಡಮ್.
ಹಾಂ ಮ್ಯಾಮ್, ರೆಡಿ.
ಕಟ್ ಮಾಡಿ ಮೇಡಮ್.
ಎಸ್.
ಲಾಸ್ಟ್ ಲಾಸ್ಟ್ ಸಂಜೆಗೆ ಇದೇ ವರ್ಕ್ ಮಾಡಿ.
ಯಾರೇ ಕ್ಯಾಮ್ರಾ ಪಕ್ಕನೆ ಒಳಗೆ ಬಂದ್ಬಿಟ್ಟಿದ್ದಾರೆ.
ಸರ್, ಇಲ್ಲಿ ಬಂದ್ಬಿಡಿ ಲಾಸ್ಟ್.
ಹಾಂ ಸರ್, ಸ್ವಲ್ಪ ಹಿಂದೆ ಬನ್ನಿ, ಆಗ ವೈಟ್ ಸಿಗುತ್ತೆ.
ಹಾಂ, ಇವಾಗ ಸರ್ ಆಯ್ತು.
Ready sir?
ಆಯ್ತಾ? ಮೇಡಮ್, ಈ ಕಡೆ. ಕಡೆ ಬಾ.
ತೊಗೊಳ್ಳಿ.
Okay madam, done.
ಆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಆ, ನಾವು ಡಾಕ್ಟರ್ ಕಾಮಿನಿ ರಾವ್ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಅದು ಬೇರೆ ಯಾರೂ ಅಲ್ಲ, ಆ, ಪದ್ಮಶ್ರೀ ಪ್ರೊಫೆಸರ್ ಡಾಕ್ಟರ್ ಕಾಮಿನಿ ರಾವ್ ಅವರೇ ಬಂದು ಮಾಡಿದ್ದಾರೆ. ಸೊ ನನಗೆ ಅವರ ಮಗಳು ಅನ್ನೋಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಸೊಸೆ ಆದ್ರೂ ಅವ್ರು ಯಾವತ್ತೂ ನನ್ನ ಸೊಸೆ ಥರ ನೋಡಿಲ್ಲ, ನಾನು ಅವ್ರನ್ನ ಯಾವತ್ತೂ ಅತ್ತೆ ಥರ ನೋಡಿಲ್ಲ. ಸೊ ಹಾಗಾಗಿ ಆ, ಈ ಇದು ಒಂದು ಕನಸು ನಮಗೆ, ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟ್ಲನ್ನ ಮಾಡಬೇಕು ಅನ್ನೋದು ನನಗೆ ಹಾಗೂ ನನ್ನ ನಾದಿನಿ ಡಾಕ್ಟರ್ ವೈಷ್ಣವಿಗೆ ಬಹಳ ದೊಡ್ಡ ಕನಸಾಗಿತ್ತು. ಸೊ ಅದನ್ನು ನಾವು ಇವತ್ತು ನನ್ಸಾಗಿ ನೋಡಿದ್ದೀವಿ. ಈ ಆಸ್ಪತ್ರೆಯಲ್ಲಿ menarche to menopause and beyond ಅನ್ನೋ ಒಂದು ಟ್ಯಾಗ್ಲೈನ್ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಿರುವಂತೆ ಯಾವುದೇ ಹೆಣ್ಮಕ್ಳು ಬಂದ್ರೂ ನಾವು ಅವ್ರಿಗೆ ಚಿಕಿತ್ಸೆ ಕೊಡಬೇಕು ಅಂತ ಇದನ್ನು ಶುರು ಮಾಡಿದ್ದೀವಿ. ಪ್ಲಸ್ ನಮ್ಮ ಕಾಮಿನಿ ಕೇರ್ಸ್ ಫೌಂಡೇಶನ್ ಅಂತ ನಮ್ಮದೊಂದು ಫ್ಯಾಮಿಲಿ ಟ್ರಸ್ಟ್ ಇದೆ. ಅದರ ವತಿಯಿಂದ ನಾವು ಒಂದಷ್ಟು ಜನ B P L card holders ಮತ್ತು ಯಾರು ಬಿಲೋ ಬಿಲೋ ಪಾವರ್ಟಿ ಲೈನ್ ಇರ್ತಾರಲ್ಲ ಅವ್ರಿಗೆಲ್ಲ ನಾವು ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ತಿಂಗಳಿಗೆ ಇಷ್ಟು ಪೇಷಂಟ್ಸ್ ಅಂತ ನಾವು ಅಪ್ಲಿಕೇಶನ್ ಬಂದಿರೋ ಅಪ್ಲಿಕೇಶನ್ಸ್ಗೆ ತಿಂಗಳಿಗೆ ಇಷ್ಟು ಪೇಷಂಟ್ಸ್ ಅಂತ ಸ್ಕ್ರೀನ್ ಮಾಡಿ ಮೆನಾರ್ಕೆ ಟು ಮೆನೋಪಾಸ್ ಆ್ಯಂಡ್ ಬಿಯಾಂಡಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಅವ್ರಿಗೆ ಈ ಆಸ್ಪತ್ರೆಯಲ್ಲಿ ವರ್ಲ್ಡ್ ಕ್ಲಾಸ್ ಟ್ರೀಟ್ಮೆಂಟ್ ಕೊಟ್ಟು ಕಂಪ್ಲೀಟ್ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಹಾಗೂ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ನಮ್ಮ ಹೆಲ್ತ್ ಮಿನಿಸ್ಟರ್ ಆದ ಆ, ದಿನೇಶ್ ಗುಂಡೂರಾವ್ ಸರ್ ಅವ್ರಿಗೆ ಕೇಳ್ಕೊಳ್ಳೋದೇನಂತಂದರೆ, ನಮಗೆ ಆ, ನಿಮ್ಮ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಒಂದು I V F unit doctor Kamini Rao ಅವರ ಹೆಸರಿನಲ್ಲಿ ಓಪನ್ ಮಾಡಬೇಕು ಅಂತ ಬಹಳ ಆಸೆ ಇದೆ. ನೀವು ಜಾಗ ಕೊಟ್ಟರೆ ನಾವು ಎಲ್ಲ ಮಿಷಿನರೀಸ್ ಹಾಕಿ ಅದನ್ನು ಮೇಂಟೈನ್ ಮಾಡಿ ನಿಮ್ಮ ಗೌರ್ಮೆಂಟ್ ಡಾಕ್ಟರ್ಸ್ಗೂ ಕೂಡ ನಾವು ಟ್ರೈನ್ ಮಾಡಿ ನಮ್ಮ ಕಡೆಯಿಂದ ಇದನ್ನು ಕರ್ನಾಟಕಗೆ ಗಿಫ್ಟ್ ಕೊಡಬೇಕು ಅನ್ನೋ ಒಂದು ಆ, ಆಸೆ ಆಕಾಂಕ್ಷೆ ಇದೆ. ಹಾಗಾಗಿ ಆ, ನಾನು ಈಗ ಲೆಟ್ರು ಬರಿತಾ ಇದ್ದೀನಿ ಸರ್ ನಿಮಗೆ. ದಯವಿಟ್ಟು ನೀವು ಯಾವಾಗ ಅಪಾಯಿಂಟ್ಮೆಂಟ್ ಕೊಡ್ತೀರಾ ಬಂದು ಖುದ್ದಾಗಿ ಪರ್ಸ್ನಲಾಗಿ ಮಾತಾಡ್ತೀನಿ. ಇದರಿಂದ ಎಷ್ಟೋ ಜನ ಆ, ಏನೋ ಹೆಣ್ಮಕ್ಳಿಗೆ, ಎಷ್ಟೋ ಜನ ದಂಪತಿಗಳಿಗೆ ಹೆಲ್ಪ್ ಆಗುತ್ತೆ.
ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಮೇಡಮ್.
ಅಪ್ಲಿಕೇಶನ್ಸನ್ನ ಯಾರಾದರೂ ಹಾಕ್ಬೇಕಂತಂದರೆ ದಯವಿಟ್ಟು Kamini Cares Foundation info at doctor Kamini Cares Foundation dot ಕಾಮಲ್ಲಿ email hockey. Application process ಕೂಡ ಇದೆ. ನಮ್ಮದು ಒಂದು ಟ್ರಸ್ಟೀಸ್ ಟ್ರಸ್ಟೀಸ್ ಇದ್ದೀವಿ, ಸುಮಾರು ಒಂದು ಹತ್ತು ಜನ ಟ್ರಸ್ಟೀಸ್ ಇದ್ದೀವಿ. ಅದರಲ್ಲಿ ಕೆಲವರು ಕ್ಲಿನಿಕಲ್ ಇದ್ದಾರೆ, ಕೆಲವರು ನಾನ್ ಕ್ಲಿನಿಕಲ್ ಇದ್ದಾರೆ. ಅವ್ರ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡಿ ಅವ್ರು ನಿಜವಾಗ್ಲೂ ಅವ್ರ ತೊಂದರೆಲಿ ಇದ್ದಾರಾ ಅದನ್ನೆಲ್ಲ ವೆರಿಫಿಕೇಷನ್ ಮಾಡಿ ಅವ್ರನ್ನ ಸೆಲೆಕ್ಟ್ ಮಾಡಿ ನಾವು ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ.
ಆ್ಯಂಡ್ ನಾವು ಅಫ್ಕೋರ್ಸ್ ಸುಮಾರು ಅಪ್ಲಿಕೇಶನ್ಸ್ ಬರುತ್ತೆ, ಬಟ್ ತಿಂಗಳಿಗೆ ಒಂದು ಸುಮಾರು ಇಷ್ಟು ಅಪ್ಲಿಕೇಶನ್ಸ್ ಅಂತ ತಗೊಂಡು ಒಂದು ಲಿಮಿಟೆಡ್ ಅಪ್ಲಿಕೇಶನ್ಸಲ್ಲಿ ನಾವು ಅದನ್ನು ಮುಂದುವರಿಸ್ತೀವಿ.
ಇಲ್ಲ, ಸರ್ಕಾರದ ವತಿಯಿಂದ ನಿಮಗೆ ಎಲ್ಲಿ ಅಂತ ಏನಾದರೂ ಜಾಗ ಸೂಚನೆ ಮಾಡಿದ್ದೀರಾ, ಇಲ್ಲ ಎಲ್ಲಿ ಬೇಕಾದ್ರೂ ಕೊಡ್ಬೋದಾ?
ನನಗೆ ಅವ್ರಿಗೆ ಇವಾಗ ಇರುವಂಥ ಈಗ for example K C general ಆಸ್ಪತ್ರೆನಲ್ಲೇ ನಮಗೆ ಒಂದು ಜಾಗ ಕೊಟ್ಟರೆ, ಅವರು ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮ ಯೂನಿಟ್ ಹಾಕಲಿಕ್ಕೆ ಅಂತ, ಅದು ನಮಗೆ ಒಂದು ಮೂರುವರೆ ಸಾವಿರ ಮೂರು ಸಾವಿರ ಅಡಿ ಜಾಗ ಕೊಟ್ಟರೆ ಸಾಕಾಗುತ್ತೆ ಅವರು.
ಎಷ್ಟಾಗುತ್ತೆ ಮೇಡಮ್ ಅದು?
ಅದು ಈ ಎಕ್ವಿಪ್ಮೆಂಟ್ಸ್ ಎಲ್ಲ ಬಹಳ ಕಾಸ್ಟ್ಲಿ ಇದೆ, ಲ್ಯಾಬು ಅದು ಎಲ್ಲ ಸೆಟ್ ಮಾಡಬೇಕಂದ್ರೆ.
It's all equipment come from out of country.
ಇದು ಇಲ್ಲ ಸರ್, ಕೆಲವೊಂದು ಇಂಡಿಯಾ ಇದೆ, ಕೆಲವೊಂದು ಅಬ್ರಾಡ್ ಇದೆ. ಸೊ ನಾವು ಹಾಕೋದು ಈಗ ನಮ್ಮ ಸೆಂಟ್ರಲ್ಲಿ ಏನಿದೆ, we have not compromised on any equipments. ಈಗ ನಮ್ಮಲ್ಲಿರುವಂಥ ಸ್ಕ್ಯಾನ್ ಮಿಷಿನು ಬೇರೆ ಯಾವ I V F ಯೂನಿಟಲ್ಲೂ ಹಾಕಲ್ಲ. ಯಾಕಂದರೆ ಸುಮಾರು ಸರಿ ಸುಮಾರು ಒಂದು ಏನೋ ಅದು ಅದು ತುಂಬ ಎಕ್ಸ್ಪೆನ್ಸಿವ್ ಇದೆ, ಅದೊಂದು ಅರ್ಧ ಕೋಟಿ ಅಷ್ಟಿದೆ ಅದು ಬರೀ ಸ್ಕ್ಯಾನ್ ಮಿಷಿನೇ. ಬಟ್ ನಮ್ಮಲ್ಲಿ ನಾವು ಎಲ್ಲ ಥರ ಪೇಷಂಟ್ಸು ಬರ್ತಾರೆ, ಆಯಿತಾ, ಕೈಲಿ ಆಗೋರು ಬರ್ತಾರೆ, ಅಂದರೆ ಸಾಮಾಜಿಕವಾಗಿ ಅವರು ಉತ್ತಮ ಇದರಲ್ಲಿರೋರು ಬರ್ತಾರೆ, ಬಡವರು ಬರ್ತಾರೆ, ಪಾಪ ಕೈಲಿ ಆಗದೆ ಇರೋರು ಬರ್ತಾರೆ. ಬಟ್ ನಾವು ಎಲ್ಲರಿಗೂ ಒಂದೇ ರೀತಿಲಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅವ್ರು ಬರ್ತಾರೆ ಅವ್ರಿಗದು, ಇವ್ರು ಬರ್ತಾರೆ ಇದು ಅಂತಲ್ಲ.
ಅಲ್ಲ ಈಗ
ಅದೇ ಥರನೇ ನಾವು ಈ ಗೌರ್ಮೆಂಟಲ್ಲಿ ಏನು ಮಾಡ್ಬೇಕಂದ್ರೂ ಸ್ಟ್ಯಾಂಡರ್ಡ್ ಆಗೇ ನಾವು ಮಾಡ್ಕೊಡ್ತೀವಿ ಹೊತ್ತು ಎಕ್ವಿಪ್ಮೆಂಟ್ಸ್ ಅದು ಇದು ಎಲ್ಲ ನಾವು ಅದನ್ನು ಗೌರ್ಮೆಂಟ್ ಆಸ್ಪತ್ರೆಗೆ ಹಾಕಬೇಕು ಅಂತ ನಾವು ಸೆಕೆಂಡ್ ಹ್ಯಾಂಡ್ ತರೋದಾಗಲಿ ಇದಾಗಲಿ ಮಾಡೋದಿಲ್ಲ. ಎಲ್ಲ ಹೊಸದಾಗಿ ಕ್ಲೀನಾಗಿ ಈಗ ನಮ್ಮ ಆಸ್ಪತ್ರೆಲಿ ಹೇಗೆ ಸೆಟಪ್ ಮಾಡಿದ್ದೀವಿ ಫಾರ್ ಎ ವರ್ಲ್ಡ್ ಕ್ಲಾಸ್ ಇದು ಸೆಂಟರು, ಅದೇ ಥರನೇ ನಾವು ಗೌರ್ಮೆಂಟ್ ಆಸ್ಪತ್ರೆಲೂ ಮಾಡ್ಕೊಡ್ತೀವಿ.
This thing for the for this uh,
Dinesh Gundu Rao ಸರ್ಗೆ ನಾನು ಕೇಳ್ತಿರೋದು ಇಷ್ಟೇ,
ಅಲ್ಲ, ನೀವು ಆಲ್ರೆಡಿ ಅಪ್ಲಿಕೇಶನ್ ಯಾರು ಕೊಟ್ಟಿದ್ದೀರಾ ಲೊಕೇಶನ್?
ನಾನೇನು ಕೊಟ್ಟಿಲ್ಲ ಸರ್, ಮಾಧ್ಯಮ ಮುಖಾಂತರ ನಾನು ಇವಾಗ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಓಕೆ. ಈಗ ಸರ್ಕಾರ ಅಲ್ಲದೆ ಇದ್ರು ಬೇರೆ ಖಾಸಗಿ ವ್ಯಕ್ತಿಗಳಿರ್ತಾರೆ, ಡೋನರ್ಸ್. ನೀವು ಇಂಥ ಒಂದು ಒಳ್ಳೆ ಸಹಾಯ ಮಾಡ್ತಾ ಇರುವಾಗ ಅವ್ರು ಏನಾದ್ರು ಸೈಟ್ ಕೊಟ್ರೆ ಬಿಲ್ಡಿಂಗ್ ನೀವೇ ಕಟ್ಕೊಂಡು ಏನಾದ್ರು ಮಾಡ್ಕೊಂತೀರಾ?
ನೋಡೋಣ ಸರ್, ಅದು ಬರಲಿ, ಅದು ಬಂದಮೇಲೆ ಹೇಗಾಗತ್ತೆ ಅಂತ ನೋಡೋಣ. ಬಟ್ ಮೇಯ್ನ್ ನನಗೆ
ನೀವು ಸಿಟಿನಲ್ಲೇ ಬೇಕಾ, ಇಲ್ಲ ರೂರಲ್ ಸೈಡ್ ಆದ್ರೂ ಬರ್ ಬರ್ಬೋದಾ?
ಸರ್ ಮೇಯ್ನ್ ನಾವು ಇಲ್ಲಿ ಸಿ ಫಸ್ಟ್ ನಾವು ಮೇಯ್ನ್ ಇಲ್ಲಿ ಇದನ್ನು ಮಾಡಿದ್ರೆ, ಸೆಟಪ್ ಮಾಡಿದ್ರೆ ಆಮೇಲೆ we can expand anywhere sir.
ಔಟ್ಸ್ಕರ್ಟ್ಸ್ ಎಲ್ಲೇ ಆದರೂ?
So ಒಂದು ಹೆಜ್ಜೆ ಒಂದ್ಸಲಿಗೆ ಇಡೋಣ. ಬೆಂಗಳೂರಲ್ಲಿ ಇವಾಗ ಸದ್ಯಕ್ಕೆ ಎರಡು ಬ್ರಾಂಚ್ ಇದೆ ನಮ್ಮದು. ಕುಮಾರ ಪಾರ್ಕ್ ಒಂದು ಫಸ್ಟ್ ಬ್ರಾಂಚು, ಎರಡನೇ ಬ್ರಾಂಚ್ ಬಂದ್ಬಿಟ್ಟು ಜಯನಗರಲ್ಲಿ. ಕುಮಾರ ಪಾರ್ಕಲ್ಲಿ ಡಾಕ್ಟರ್ ಕಾಮಿನಿ ರಾವ್ ಮೇಡಮೇ ಇರ್ತಾರೆ ಖುದ್ದಾಗಿ, ಅವರೇ ಇಲ್ಲಿ ನೋಡ್ಕೊಳ್ತಾರೆ ಮೆಡಿಕಲ್ ಡೈರೆಕ್ಟ್ರಾಗಿ. ಜಯನಗರಲ್ಲಿ ನಮ್ಮ ನಾದಿನಿ ಅಂತ ಮೇಡಮ್ ಮಗಳಾದಂಥ ಡಾಕ್ಟರ್ ವೈಷ್ಣವಿ ರಾವ್ ಇದ್ದಾರಲ್ಲ, ಅವರು ಮೆಡಿಕಲ್ ಡೈರೆಕ್ಟರ್ ಆಗಿ, ಅವ್ರ ಜೊತೆ ಸೀನಿಯರ್ ಕೌನ್ಸಿಲರ್ ಆಗಿ ಭವಾನಿ ಮೇಡಮ್ ಅವ್ರು ನೋಡ್ಕೊಳ್ತಾರೆ. ಇಲ್ಲಿ ನಮ್ಮ ಡಾಕ್ಟರ್ ಅನು ಕೊಟ್ಟೂರ್ ಮೇಡಮು, ಮೇಡಮ್ ಜೊತೆ ನಲ್ವತ್ತು ವರ್ಷದಿಂದ ಇದ್ದಾರೆ. ಸೊ ಅವರಿಬ್ರು ರಾಮ ಆಂಜನೇಯ ಇದ್ದ ಹಾಗೆ. ಸೊ ಇಲ್ಲಿ ಮೇಡಮ್ ನೋಡ್ಕೊಳ್ತಾರೆ. ಪ್ಲಸ್ ಹಾಗೆ ದಿಲೀಪ್ ಅವರು ಇಲ್ಲಿ ಮತ್ತೆ ಅಲ್ಲಿ ಎರಡು ಕೂಡ ನೋಡ್ಕೊಳ್ತಾರೆ, ಚೀಫ್ ಎಂಬ್ರಿಯಾಲಜಿಸ್ಟ್ ಅವರು.
ಹಾಗೆ ದಿಲೀಪ ಚೀಫ್ ಎಂಬ್ರಿಯಾಲಜಿಸ್ಟ್ ಅವರು.
ಸರ್ ಈಗ ನಾವು ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ ಸರ್. ಈಗ ನಾವು ಈಗ ಮುಂದಕ್ಕೆ ಸ್ಟಾರ್ಟ್ ಮಾಡ್ತೀವಿ, ನೀವು ಪ್ರೋತ್ಸಾಹ ಕೊಡಿ, ನಾವು ಮಾಡ್ತೀವಿ.
ನೀವು ಪ್ರೋತ್ಸಾಹ ಕೊಡಿ, ನಾವು ಮಾಡ್ತೀವಿ.
ಕರೆಕ್ಟ್.
ಬಂಜೆತನ ಚಿಕಿತ್ಸೆ ಅಂತಂದರೆ ಇದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನಿಂದ.
madam, can you brief here?
ಹ್ಞೂ
Start ಮಾಡಿ.
ಓಕೆ, ಇದು ಇವಾಗ ಬಂಜೆತನ ಚಿಕಿತ್ಸೆ ಇವಾಗ ಶೇಕಡ English is it?
You can talk in English. I spoke in Kannada ಅಲ್ಲ. ಹಾಂ, English English
How you feel?
Yeah, Kanglish ಮಾಡೋಣ.
ಮಾಡ್ತೀನಿ. <laughs>
ಸೊ ಬಂಜೆತನ ಚಿಕಿತ್ಸೆ ಇವಾಗ ಶೇಕಡ ಹದಿನೈದು ಇಪ್ಪತ್ತು ಅಷ್ಟು ಇದೆ. ಆ್ಯಂಡ್ ಅದರಿಂದ ನಾವು ಇದನ್ನ ಆದಷ್ಟು ಸ್ಟೇಟ್ ಆಫ್ ಆರ್ಟ್ ಇಲ್ಲಿ ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ. ಯಾಕಂದರೆ ಕರ್ನಾಟಕದಿಂದ ನನಗನ್ಕೂ ತುಂಬ ಪ್ರೋತ್ಸಾಹ ಸಿಕ್ಕಿದೆ ಗೌರ್ಮೆಂಟ್ನಿಂದ, ಮತ್ತು ಏನೇನು ಅವಾರ್ಡ್ಸ್ ಇದೆ ಎಲ್ಲನೂ ಕೊಟ್ಟಿದ್ದಾರೆ ನನಗೆ. ಅವರು ನನಗೆ ಹೇಳ್ತಾರೆ, ನೀನು ಒಂದು ನಂದು ಬಿಸ್ಲೆರಿ ಅಂತಂದರೆ ಹೇಗೆ ನೀವು ಮಿನರಲ್ ವಾಟರ್, ಇನ್ಫರ್ಟಿಲಿಟಿ ಅಂದರೆ ಕಾಮಿನಿ ರಾವ್ ಅಂತ ಆ ಥರ ಸಿನಾನಮಸ್ ಆಗಿ ಮಾಡಿದ್ದಾರೆ. ಸೊ ಆ ಥರ ಇರೋವಾಗ ನಾವು ಬರೇ ನಮ್ಮದು ಸುಮ್ಮನೆ ಎ ಸಿ ರೂಮ್ನಲ್ಲಿ ಕೂತ್ಕೊಂಡು ಮಾಡೋದ್ರ ಬದಲು ಯಾಕೆ ನಾವು ಎಲ್ಲರಿಗೂ ಈ ಥರ ಟ್ರೀಟ್ಮೆಂಟ್ ಕೊಡಬಾರ್ದು? ಸೊ ಸುಮಾರು ಜನ ಮೋರ್ ದೆನ್ ಟೆನ್ ತೌಸಂಡ್ ಚ ಇದು ಸ್ಟೂಡೆಂಟ್ಸ್ನ ನಾನು ಟ್ರೈನ್ ಮಾಡಿದ್ದೀನಿ. ಸೊ ಎಲ್ಲ ಕಡೆ ಕಾರ್ಪೊರೇಟ್ಸ್ನಲ್ಲೆಲ್ಲ ನಮ್ಮ ಸ್ಟೂಡೆಂಟ್ಸೇ ಎಲ್ಲ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಹೇಗೋ ಅದನ್ನ ಎಷ್ಟು ಇಂಪ್ರೂವ್ ಮಾಡಿದ್ದೀವಿ, ಹಾಗೆ ನಾವು ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲೂ ಮಾಡಬೇಕು. ನನ್ನ ಆಸೆ ಏನು ಅಂದರೆ, ನನ್ನ ಕನಸಿತ್ತು ಇದು, ನಾನು ಮಾಡಬೇಕು ನಾನು ಮಾಡಬೇಕಂತ. ಬಟ್ ಈಗ ನಮ್ಮ ಸೊಸೆ ಮತ್ತು ನನ್ನ ಮಗಳು ಇಬ್ಬರೂ ಪಕ್ಕದಲ್ಲಿ ನಿಂತ್ಬಿಟ್ಟು ಮಾಡ್ತೀವಿ ನಾನು ಅಂತಂತ ಇದೇ ಒಂದು ನನಗೆ ಹೆಮ್ಮೆ ಸುದ್ದಿ. ಸೊ ಏನೇನು ನಾನು ಗಳಿಸಿದ್ದು ಎಲ್ಲನೂ ಹಾಕ್ಬಿಟ್ಟು ನನಗೆ ಯಾವುದು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಏನೂ ಬೇಡ, ಅದಕ್ಕೋಸ್ಕರ ಇದನ್ನ ಮಾಡಿ ಎಲ್ಲನೂ ಮತ್ತೆ ಜನರಿಗೇ ಕೊಟ್ಬಿಡೋದು. And let me see ಅಷ್ಟೇ.
Complete it's free service from your side.
I don't want this thing and I want to see that smile on the woman's face. ಯಾಕಂದರೆ ಎಲ್ಲರೂ ಏನು ಹೇಳ್ತಾರೆ, ಬಂಜೆತನ is a ಕರ್ಸ್ ಅಂತ. ಸೊ ಅದಕ್ಕೋಸ್ಕರ ಆ ಕರ್ಸ್ನ ತೆಗೆದ್ಬಿಡೋಣ. So both men and women, ಇದು ಬರೇ ವಿಮೆನ್ ಅಂತ ತಿಳ್ಕೊಂಡ್ಬಿಟ್ಟು ನಾವು ಕೂಡಬಾರ್ದು. ಇದು ದಾಂಪತ್ಯ ಪ್ರಾಬ್ಲಮ್ಮು ಇಬ್ರಿಗೂ. ಆ್ಯಂಡ್ ಮೆನಾಪ್ ಮೆನಾರ್ಕಿ ಟು ಮೆನೋಪಾಸ್ ಅಂತ ಹೇಳ್ಬೋದು. And throughout the woman's life ಏನಾದರೂ ಪ್ರಾಬ್ಲಮ್ ಇಲ್ಲಿ ಇರಲಿ, ನಾನು I want to treat, I want to take the cry out of the woman's face. I want her to smile, no pain.